ಪರಪ್ಪನ ಅಗ್ರಹಾರ ಜೈಲಿಗೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ. ನಟ ದರ್ಶನ್ಗೆ ವಿಶೇಷ ಆತಿಥ್ಯ ವಿಚಾರ ಬಯಲು ಹಿನ್ನೆಲೆ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ. ಪರಪ್ಪನ ಅಗ್ರಹಾರ ಜೈಲಲ್ಲಿ ವಿಶೇಷ ಆತಿಥ್ಯ ಬಗ್ಗೆ ಪರಿಶೀಲನೆ.
ಆಟೋ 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 ತಡಿ ಬಾ, ತಡಿ, ಆಟೋ ತಡಿ, ಏ ತಡಿ ಆಟೋ. ಹಿಂದೆ ಹಿಂದೆ ಒಂಚೂರು ಹಿಂದೆ ಹಿಂದೆ.
ಯಾರಿದು? ಇದ್ಯಾರಿದು?
ಸಾಕಣ. ಆಟೋ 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 ತಡಿ ಬಾ, ತಡಿ, ಆಟೋ ತಡಿ, ಏ ತಡಿ ಆಟೋ. ಹಿಂದೆ ಹಿಂದೆ ಒಂಚೂರು ಹಿಂದೆ ಹಿಂದೆ.
ಯಾರಿದು? ಇದ್ಯಾರಿದು?
ಸಾಕಣ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.